ನೋಡಿ, ಇದು ಹೆತ್ತೂರು ಹಾಸ್ಪಿಟ್ಲು, ನಮ್ಮ ಹೋಬಳಿ ಮಟ್ಟದ ಹಾಸ್ಪಿಟ್ಲ್ ಇದು. ಗೌರ್ಮೆಂಟ್ ಹಾಸ್ಪಿಟ್ಲ್ ಅಂತಾರಲ್ಲ, ಅದಕ್ಕೋಸ್ಕರ ನಾವು ಇಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಇಷ್ಟು ಜನ ಪೇಷಂಟ್ ಇದ್ದಾರೆ. ಬಂದರೆ ಇಲ್ಲಿ ಒಬ್ಬರು ಡಾಕ್ಟ್ರ್ ಸರಿಯಾದ ರೀತಿಯಲ್ಲಿ ಇಲ್ಲ. ಕೇಳಿದ್ರೆ ಓದಕ್ಕೆ ಹೋಗಿದ್ದಾರೆ ಅಂತಾರೆ ಕೆಲವರೊಬ್ಬರು. ಮತ್ತು MLA ಸಾಹೇಬ್ರಿಗೆ ಕೂಡ ಕಾಲ್ ಮಾಡಿದ್ದೆ. ಇನ್ನು ಅರ್ಧ ಗಂಟೆಗೆ ಡಾಕ್ಟ್ರ್ ಕಳಿಸ್ತೀನಿ ಅಂತ ಹೇಳಿದ್ರು. ಅರ್ಧ ಅಂತ ಒಂದು ಗಂಟೆ ಆಯಿತು. ತುಂಬ ಕೂಲಿ ಕಾರ್ಮಿಕರು, ಬಡ ಜನ ಏನು ಮಾಡ್ಬೇಕು ಇವಾಗ? ನೋಡಿ, ಎಲ್ಲ ಪೇಷಂಟ್ಗಳಿದ್ದಾರೆ ಹೊರತು ಡಾಕ್ಟ್ರುಗಳಿಲ್ಲ. ಏನಾದರೂ ಯಾರಿಗಾದ್ರೂ ಹೆಚ್ಚು ಕಡಿಮೆ ಆದರೆ ಇದಕ್ಕೆ ಹೊಣೆ ಯಾರು? ನೋಡಿ, ಡಾಕ್ಟ್ರು ಕೂಡ ಇಲ್ಲಿಲ್ಲ, ಬರೀ ಪೇಷಂಟ್ಗಳಿದ್ದಾರೆ ಅಷ್ಟೇ. ನಾವು MLA ಸಾಹೇಬ್ರ ಹತ್ರ ಹೇಳ್ಕೊಳ್ಳೋದಾ, ಯಾರ ಹತ್ರ ಹೇಳ್ಕೊಳ್ಳೋದು ಇಲ್ಲಿಗ? ಒಂದು ಹಾಸ್ಪಿಟ್ಲಿಗೆ ವ್ಯವಸ್ಥೆ ಇಲ್ಲ, ಡಾಕ್ಟ್ರ್ ಇಲ್ಲ ಅಂತಂದರೆ ಎಷ್ಟು ಬೆಳಗ್ಗೆಯಿಂದ 60ರಿಂದ 70 ಜನ ನಾನು ಕಣಂಗೆ ಪೇಷಂಟ್ಗಳು ಬಂದು ವಾಪಸ್ ಹೋಗಿದ್ದಾರೆ. ಇದಕ್ಕೆ ಸರಿಯಾದ ರೀತಿಯಲ್ಲಿ ನಾವು MLA ಸಾಹೇಬರಿಗೆ ವಿಷಯ ತಿಳಿಸಿದ್ದೀನಿ. ಆದಷ್ಟು ಬೇಗ ಒಳ್ಳೆ ಡಾಕ್ಟ್ರನ್ನ ಹಾಕಬೇಕು. ಇಲ್ಲ ಅಂತಂದರೆ ನಿರಂತರವಾಗಿ ಹೋರಾಟ ಮಾಡಬೇಕಾಗುತ್ತೆ. ಅದು MLA ಮನೆ ಮುಂದೆನೇ ಸ್ಟ್ರೈಕ್ ಮಾಡ್ತೀವಿ ನಾವು, ಆಮೇಲೆ ಹಾಸ್ಪಿಟ್ಲ್ ಮುಂದೆ.